ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಜನಸ್ನೇಹಿ ಯೋಗೇಶ್. ಇವತ್ತು ವಿಶೇಷವಾಗಿ ನಾನು ನಮ್ಮ ಗೂಡು ನಿರಾಶ್ರಿತರ ಆಶ್ರಮ ಉದ್ಘಾಟನಾ ಸಮಾರಂಭಕ್ಕೆ ಬಂದಿದ್ದು ಭಾಳ ಸಂತೋಷ ಆಯಿತು. ನಿಜವಾಗ್ಲೂ ಖುಷಿ, ಒಂದು ಕಡೆ ತುಂಬ ಖುಷಿ ಆಗ್ತಾಯಿದೆ. ಯಾಕಂತ ಹೇಳಿದ್ರೆ ಬೀದಿಯಲ್ಲಿ ಮಲಗೋರ ಸಂಖ್ಯೆ ಕಮ್ಮಿ ಆಗ್ತಾಯಿದೆ. ಕಾರಣ ಏನಂತ ಹೇಳಿದ್ರೆ ನಿರಾಶ್ರಿತರುಗಳಿಗಾಗಿ ಸಾಕಷ್ಟು ಜನ ತಮ್ಮ ಜೀವನವನ್ನು ಪಣ ಇಟ್ಟು ಆಶ್ರಮಗಳನ್ನ ಶುರು ಮಾಡಿ ತಂದೆ ತಾಯಿ ರೀತಿಯಲ್ಲಿ ನೋಡ್ಕೊಳ್ಬೇಕು ಅಂತೇಳಿ ಒಂದು ಆಶ್ರಮವನ್ನು ಶುರು ಮಾಡಿದ್ದಾರೆ ಅಣ್ಣವರು. ಮೊದಲನೇದಾಗಿ ಅವ್ರಿಗೆ ಅಣ್ಣವ್ರಿಗೆ ಧನ್ಯವಾದಗಳನ್ನ ತಿಳ್ಸೋಕ್ಕೆ ಇಷ್ಟಪಡ್ತೀನಿ. ಇನ್ನೊಂದು ಕಡೆ ಬೇಜಾರು ಏನಪ್ಪ ಅಂತ ಹೇಳಿದ್ರೆ, ಹಿಂದೆ ಒಂದು ಕಾಲ ಇತ್ತು, ಎಲ್ಲ ಊರುಗಳಲ್ಲಿ ದೇವಸ್ಥಾನ ಕಟ್ಟೋದ್ರ ಬಗ್ಗೆ ಚಿಂತನೆ ನಡೀತಾ ಇತ್ತು. ಬಟ್ ಇವತ್ತಿನ ಕಾಲದಲ್ಲಿ ಒಂದು ಕಲಿಯುಗದಲ್ಲಿ ಅನಾಥಾಶ್ರಮಗಳು ಜಾಸ್ತಿ ಆಗ್ತಾ ಇದೆ. ನನ್ನ ಪ್ರಕಾರ ಅನಾಥಾಶ್ರಮಗಳು ಕಮ್ಮಿ ಆಗಬೇಕು, ತಂದೆ ತಾಯಿನ ಗೌರವದಿಂದ ಕಾಣಬೇಕು. ಕೊನೆ ಪಕ್ಷ ತಂದೆ ತಾಯಿದಿನ ಮನೆಯಿಂದ ಆಚೆ ಆಗದಂಗೆ ಪ್ರೀತಿಯಿಂದ ನೋಡ್ಕೊಳ್ಬೇಕಂತ ಮನಸ್ಫೂರ್ತಿಯಾಗಿ ಬೇಡ್ಕೊಳ್ತೀನಿ ಎಲ್ಲರ ಹತ್ರ. ಯಾಕಂತ ಹೇಳಿದ್ರೆ ನಾವು ಅನಾಥಾಶ್ರಮಗಳನ್ನ ಶುರು ಮಾಡಿರ್ಬೋದು, ಇವತ್ತು 100-200 ಜನನ ನಾವು ಊಟ ಕೊಟ್ಟು ಬಟ್ಟೆ ಕೊಟ್ಟು ನೋಡ್ಕೊಳ್ತಿರ್ಬೋದು. ಬರೀ ಕೇವಲ ಅನಾಥಾಶ್ರಮ ನಡೆಸೋ ಪ್ರತಿಯೊಬ್ಬರಿಗೂ ಒಂದೇ ಒಂದು ಏನಂತ ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ಊಟ ಕೊಡ್ಬೋದು, ಬಟ್ಟೆ ಕೊಡ್ಬೋದು, ಮೆಡಿಸನ್ ಕೊಡ್ಬೋದು, ಮನಿಕಣಕ್ಕೆ ಜಾಗ ಕೊಡ್ಬೋದು, ನೆಮ್ಮದಿನ ಯಾವ ಆಶ್ರಮದವರು ಕೊಡೋದಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಆ ತಂದೆ ತಾಯಿನ ಗೌರವದಿಂದ ಕಾಣಿ. ಇವತ್ತು ನಿಜವಾಗ್ಲೂ ನಮ್ಮ ಗೂಡು ನಿರಾಶ್ರಿತರ ಆಶ್ರಮ ಇಲ್ಲಿ ಓಪನ್ ಆಗಿರೋದಕ್ಕೆ ಭಾಳ ಸಂತೋಷ ಇದೆ. ಯಾಕಂದರೆ ಬೀದಿಯಲ್ಲಿ ಸಾಕಷ್ಟು ಜನ ಮಲಗ್ತಾ ಇದ್ದಾರೆ, ಚಳಿ ಗಾಳಿ ಎಂದೇ ಎಷ್ಟೋ ಜನ ಅನಾಥ ಶವಗಳಾಗಿ ಸಾಯ್ತಾ ಇದ್ದಾರೆ. ಅಂಥ ವ್ಯಕ್ತಿಗಳಿಗೆ ಮುಕ್ತಿ ನೀಡುವಂಥ ಕೆಲಸ, ಜೊತೆಗೆ ಅವ್ರಿಗೊಂದು ಊಟ ಕೊಟ್ಟು ಬಟ್ಟೆ ಕೊಟ್ಟು ಸಲಹೋದು ಅಷ್ಟು ಸಾಧಾರಣವಾದ ವಿಚಾರ ಅಲ್ಲ. ಯಾಕಂದರೆ ನಾನು ಸಾಕಷ್ಟು ವರ್ಷಗಳಿಂದ ಸಮಾಜ ಸೇವೆಯಲ್ಲಿ ಕೆಲಸ ಮಾಡ್ತಿರೋದ್ರಿಂದ ಎಲ್ಲರೂ ಅಂದ್ಕೊಂಡಿರ್ತೀರ, ಅನಾಥಾಶ್ರಮ ಶುರು ಮಾಡಿದ ತಕ್ಷಣ government fund, MLA fund, MP fund ಅಥವಾ ಸರ್ಕಾರದಿಂದ ಅಥವಾ ಯಾವುದೋ ವಿದೇಶಗಳಿಂದ ಫಂಡ್ ಬರುತ್ತೆ ಅಂತ. ನನ್ನ ಪ್ರಕಾರ ನಾನು ತಿಳ್ಕೊಂಡಿರೋದು ಹೇಳ್ತಾ ಇದ್ದೀನಿ, ಯಾವ ಆಶ್ರಮಗಳಿಗೂ ಯಾವುದೇ ಫಂಡ್ ಬರೋದಿಲ್ಲ. ಎಲ್ಲ ಕರ್ನಾಟಕದ ಜನರ ಆಶೀರ್ವಾದದಿಂದನೇ ಈ ಒಂದು ಆಶ್ರಮಗಳು ನಡೀತದೆ. ಆಟೋ ಓಡಿಸೋರು, ಟ್ಯಾಕ್ಸಿ ಓಡಿಸೋರು, ಸಣ್ಣ ಪುಟ್ಟ ಕೂಲಿ ಕಾರ್ಮಿಕರು ಅನಾಥಾಶ್ರಮಗಳಿಗೆ ಬೇಕಾದಂಥ ಸಾಮಗ್ರಿಗಳನ್ನ ತಂದುಕೊಡೋದ್ರಿಂದ ನಿರಾಶ್ರಿತರೆಂಬ ದೇವ್ರ ಮಕ್ಕಳನ್ನ ನಾವೆಲ್ಲ ನೋಡ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತಿದ್ದೀವಿ ಅಷ್ಟೇ. ಸೊ ನಿಮ್ಮೆಲ್ಲರ ಸಹಕಾರ ಪ್ರೀತಿ ಹೇಗೆ ನನ್ನ ಮೇಲೆ ನೀವು ತೋರಿಸಿದ್ದೀರೋ ಹಾಗೆ ಅಣ್ಣವ್ರ ಮೇಲೂ ತೋರಿಸಿ ಇನ್ನೊಂದಷ್ಟು ಜನ ನಿರಾಶ್ರಿತರಿಗೆ ಅವ್ರ ಆಶ್ರಯ ಕೊಡುವಂಥ ಶಕ್ತಿಯ ಭಗವಂತ ಕರುಣಿಸ್ಲಿ. ನಿರಾಶ್ರಿತರ ಸಂಖ್ಯೆ ಈ ಭೂಮಿ ಮೇಲೆ ಕಮ್ಮಿ ಆಗಲಿ. ಯಾಕಂತ ಹೇಳಿದ್ರೆ ಭಾಳ ಬೇಜಾರಾಗುತ್ತೆ. ನಾನು ರಕ್ತ ಸಂಬಂಧಿಗಳಿಗಿಂತ ರಸ್ತೆ ಸಂಬಂಧಿಗಳನ್ನ ತುಂಬ ಇಷ್ಟಪಡ್ತೀನಿ. ಯಾಕಂದರೆ ರಕ್ತ ಸಂಬಂಧಿಗಳು ಯಾವತ್ತೂ ಕಷ್ಟ ಸುಖಕ್ಕೆ ಬರೋದಿಲ್ಲ. ರಸ್ತೆ ಸಂಬಂಧಿಗಳು ಅಂದರೆ ಇವತ್ತು ಗೊತ್ತಿಲ್ಲದಿರೋ ವ್ಯಕ್ತಿ ಕೂಡ ನಮಗೆ ಸಹಾಯ ಮಾಡೋದಕ್ಕೆ ಮುಂದೆ ಬರ್ತಾ ಇದ್ದಾರೆ ಅಂದರೆ ಅವರೇ ರಸ್ತೆ ಸಂಬಂಧಿಗಳು ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಇವತ್ತು ಕರ್ನಾಟಕದ ಎಲ್ಲ ನನ್ನ ಹೃದಯ ಸ್ನೇಹಿತರಿಗೆ, ನನಗೆ ಸಹಾಯ ಮಾಡ್ತಿರೋಂಥವ್ರಿಗೆ, ಈ ಕರ್ನಾಟಕದ ಎಲ್ಲ ನನ್ನ ಅಣ್ಣಂದಿರಿಗೆ, ಅಕ್ಕಂದಿರಿಗೆ, ತಾಯಂದಿರಿಗೆ ಕೇಳ್ಕೊಳ್ಳೋದಿಷ್ಟೇ, ದಯವಿಟ್ಟು ನಿರಾಶ್ರಿತರ ಆಶ್ರಮಗಳಿಗೆ ನಿಮ್ಮ ಕೈಲಾದಂಥ ಸಹಕಾರ, ಪ್ರೀತಿ, ಆಶೀರ್ವಾದ ಮಾಡಿ ಅಂತ ಮನಸ್ಫೂರ್ತಿಯಾಗಿ ಬೇಡ್ಕೊಳ್ತೀನಿ. ಅಣ್ಣ, ಒಳ್ಳೇದಾಗಲಿ, ಆಲ್ the best. ಇವತ್ತು ಹೇಳಿದ್ರಿ ನೀವು ಒಂದಷ್ಟು ಜನ ಇದ್ದಾರೆ ಇಲ್ಲಿ, ಎಷ್ಟು ಕಷ್ಟ ಇದೆ ಅನ್ನೋದನ್ನ ನಾನು ಕೂಡ ಕಂಡಿದ್ದೀನಿ, ಅನುಭವಿಸ್ತಾ ಇದ್ದೀನಿ ಪ್ರತಿದಿನ. ಒಂದು ಏನು ಹೇಳ್ಬೇಕಂದ್ರೆ, ಯಾರು ಮಾಡೋಕ್ಕಾಗದೇ ಇರುವಂಥ ಕೆಲಸನ ನೀವು ಆಯ್ಕೆ ಮಾಡ್ಕೊಂಡಿದ್ದೀರಾ. ಆ ಭಗವಂತ ನಿಮಗೆ ಸಕಲ ಶಕ್ತಿಯನ್ನು ಕೊಟ್ಟು, ಆರೋಗ್ಯ ಆಯುಷನ್ನು ಕೊಟ್ಟು ಶನೇಶ್ವರ ಸ್ವಾಮಿಯವರು ಆಶೀರ್ವಾದ ಮಾಡಲಿ ಅಂತ ಬೇಡ್ಕೊಳ್ತೀನಿ. ಶ್ರೀ ಶ್ರೀ ಶಿವಕುಮಾರ ಸ್ವಾಮಿಯವರ ಆಶೀರ್ವಾದ ಸದಾ ಇವರಿಗೆ ಬೆನ್ನೆಲುಬಾಗಿ ನಿಂತ್ಕೊಳ್ಳಿ ಅಂತ ಬೇಡ್ಕೊಳ್ತೀನಿ. ಎಲ್ರಿಗೂ ಒಳ್ಳೇದಾಗಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಶನೇಶ್ವರ ಒಳ್ಳೇದು ಮಾಡಲಿ. ನಮಸ್ಕಾರ.
ಏನು ಈ ದಿನ ನಮ್ಮ ಸಹೋದರರಾದ ಮಂಜುನಾಥ್ ಅವರು ನಮ್ಮ ಗೂಡು ನಿರಾಶ್ರಿತರ ಆಶ್ರಮ ಅಂತ ಒಂದು ಸಂಸ್ಥೆಯನ್ನು ಕಟ್ಟಿ ಸಮಾಜ ಸೇವೆಯಲ್ಲಿ ತಮ್ಮನ್ನು ತೊಡಗಿಸ್ಕೊಳ್ಳೋದ್ರ ಮುಖಾಂತರ ಯುವಕರಿಗೆ ಅವರು ಒಂದು ಮಾದರಿಯಾಗುವಂಥ ಕೆಲಸ ಮಾಡಿದ್ದಾರೆ. ಅದೇ ರೀತಿ ಕಾರ್ಯಕ್ರಮಕ್ಕೆ ಸಮಾಜ ಸೇವೆ ಅಂದರೆ ಏನು ಅಂತೇಳಿ ತೋರಿಸ್ಕೊಟ್ಟಂಥ ಜನಸ್ನೇಹಿ ಚಾರಿಟಬಲ್ ಟ್ರಸ್ಟ್ನ ನಮ್ಮ ಯೋಗೇಶ್ ಅಣ್ಣವರು ಬಂದಿದ್ದಾರೆ. ಅವ್ರಿಗೂ ಅವರ ಸೇವೆಯೂ ಸಹ ಅದ್ಭುತವಾದ ಒಂದು ಸೇವೆ ಮಾಡಿ ಈ ನಾಡಿಗೆ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಅವ್ರಿಗೂ ಸಹ ಒಳ್ಳೆಯದಾಗಲಿ. ಏನು ನಮ್ಮ ಮಂಜಣ್ಣ ಅವ್ರು ಏನು ಇವತ್ತು ಈ ಸಂಸ್ಥೆನ ಮಾಡಿದ್ದಾರೆ, ಅವರ ಜೊತೆಯಲ್ಲಿ ಸಂಪೂರ್ಣವಾಗಿ ನಾವು ಅವ್ರ ಜೊತೆಯಲ್ಲಿ ಇರ್ತೀವಿ. ಎಲ್ಲ ರೀತಿಯಲ್ಲಿ ಅವರಿಗೆ ಸಹಾಯವಾಗಿ ನಾವು ಜೊತೆಯಲ್ಲಿ ನಿಲ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಅವ್ರು ಇನ್ನಷ್ಟು ಸೇವೆಯನ್ನು ಮಾಡಲಿ, ಅವ್ರ ಜೊತೆಯಲ್ಲಿ ನಾವು ಇರ್ತೀವಿ, ಜೊತೆಯಲ್ಲಿ ಯೋಗೇಶ್ ಅಣ್ಣ ಅವ್ರ ಜೊತೆಯಲ್ಲೂ ಸೇರಿ ಇರ್ತೀವಿ ನಾವು ಅಂತೇಳಿ ಅವರಿಗೆ ಶುಭವನ್ನು ಹಾರೈಸ್ತೀವಿ.
ಮಂಜು ವೈದಿಕ್ ಮಾತಾಡ್ತೀನಿ. ಸಮಸ್ತ ನಾಡಿನ ಜನತೆಗೆ ಮೊದಲನೇ ವಿಶೇಷವಾಗಿ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಇವತ್ತೇನಪ್ಪ ವಿಶೇಷ ಅಂದರೆ, ನಮ್ಮ ಗೂಡು ನಿರಾಶ್ರಿತರಿಗೋಸ್ಕರ ಒಂದು ಸಂಸ್ಥೆಯನ್ನು ಕಟ್ಟಿದ್ರಿ. ದಯವಿಟ್ಟು ರಸ್ತೆ ಬದಿಯಲ್ಲಿರೋರು, ನಿರ್ಗತಿಕರು, ಅನಾಥರು, ತಂದೆ ತಾಯಿ ಇಲ್ದಿದ್ದವರು ಎಲ್ಲೇ ಇದ್ರೂ ದಯವಿಟ್ಟು ನಮ್ಮನ್ನು ಸಂಪರ್ಕಿಸಿ. ಇವತ್ತು ನನ್ನ ಕರೆಗೆ ಒಗ್ಗಟ್ಟು ಬಂದು ಈ ಕಾರ್ಯಕ್ರಮ ಯಶಸ್ವಿ ಆಗಲು ಬಂದಂಥ ನನ್ನ ಪ್ರೀತಿಯ ಸಹೋದರ ಸಮಾನರಾದ ಯೋಗೇಶ್ ಅವರಿಗೆ ನನ್ನ ತುಂಬು ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಮತ್ತು ನಮ್ಮ ಪ್ರೀತಿಯ ಅಣ್ಣನ ಸಮಾನರಾದ ಕೆ.ಪಿ. ರಾಜಣ್ಣ ಅವರಿಗೆ ವಿಶೇಷವಾಗಿ ಅಭಿನಂದನೆ ಸಲ್ಲಿಸ್ತೀನಿ. ಮತ್ತು ಇಲ್ಲಿ ಬಂದಿರುವಂಥ ಎಲ್ಲ ನಮ್ಮ ಸ್ನೇಹಿತರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನ ಒಪ್ಸೋಕ್ಕೆ.
ಉದ್ದೇಶ ಏನು ಸರ್ ನಿಮ್ಮದು? ಆಶ್ರಮದ ಉದ್ದೇಶ ಏನು?
ಆಶ್ರಮ ಇದು ಅನಾಥರು, ನಿರ್ಗತಿಕರು ರಸ್ತೆ ಬದಿಲಿ ಮಲಗಿರ್ತಾರೆ. ಮೊದಲನೇದಾಗಿ ತಂದೆ ತಾಯಿನ ಪ್ರೀತಿ ಪ್ರೀತಿ ಮಾಡಬೇಕು. ಯಾರೇ ಆದ್ರೂ ನಾವು ಎಷ್ಟೇ ಇದ್ದಿದ್ರೂ, ಎಷ್ಟು ಹೆಂಡ್ತಿ ಬೇಕಾದರೂ ಕಟ್ಕೋಬೋದು. ನಮ್ಮ ಜೀವನದಲ್ಲಿ ತಂದೆ ತಾಯಿ ಸಿಗೋದು ಇಬ್ಬರೇ. ಅವ್ರನ್ನ ಯಾವುದೇ ಕಾರಣಕ್ಕೆ ಅನಾಥರಾಗಿ ಮಾಡಬೇಡ್ರಿ. ಯಾರೇ ಇದು ಮಾಡಿದ್ರೆ ತಂದೆ ಚೆನ್ನಾಗಿ ನೋಡ್ಕೊಳ್ರಿ ಅಂತೇಳಿ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
ಕುಟುಂಬದಲ್ಲಿ ಅವ್ರ ತಂದೆ ತಾಯಿ ನೋಡ್ಕೊಳಕ್ಕೆ ಕಷ್ಟಪಡುವಂಥ ಜನ ಮಧ್ಯೆ ಸುಮಾರು ಜನಗಳನ್ನ ನೀವು ಸಾಕ್ತಾ ಇದ್ರೆ ಯಾವ ರೀತಿ ಅನ್ಸುತ್ತೆ ಅದರ ಅನುಭವ ನಿಮ್ಗೆ?
ನಮಗೆ ಅದು ಏನೋ ದೇವ್ರು ಕೊಟ್ಟಿದ್ದ ಆಶೀರ್ವಾದ ಏನೋ, ನಮ್ಮ ಕೈಯಲ್ಲಿ ಏನೋ ಆಗಲಿದಿರೋನೋ ದೇವರು ನಮ್ಮ ಕೈಯಲ್ಲಿ ಸೇವೆ ಮಾಡಿಸ್ತಾ ಇದ್ದಾನೆ. ನಾವು ಇನ್ನೂ ನಮ್ಮ ಜೀವ ಇರೋವರೆಗೂ, ನಾವಿರೋವರೆಗೂ ಯಾರು ಅನಾಥರಲ್ಲ. ನಾವು ಯಾವ ಇರೋ ಜೀವ ಇರೋವರೆಗೂ ಅನಾಥರಿಗೆ ನಾವು ಸೇವೆ ಮಾಡ್ಕೊಂಡು ಹೋಗ್ತೀವಿ.
ಸರ್, ಒಂದೇ ಮಾತಲ್ಲಿ ಹೇಳಬೇಕು ಅಂದರೆ, ದೇವಸ್ಥಾನನ ಯಾರು ಬೇಕಾದ್ರೂ ಕಟ್ಬೋದು, ಚರ್ಚನ್ನ ಯಾರು ಬೇಕಾದ್ರೂ ಕಟ್ಬೋದು, ಮಸೀದಿನ ಯಾರು ಬೇಕಾದ್ರೂ ಕಟ್ಬೋದು. ಒಂದು ಅನಾಥಾಶ್ರಮ ಕಟ್ಟಬೇಕಂತಂದರೆ ಮುಕ್ಕೋಟಿ ದೇವರುಗಳ ಆಶೀರ್ವಾದನೇ ಇರಬೇಕು ಸರ್. ಅದು ನಮಗೆ ಸಿಕ್ಕಿದೆ, ನಮ್ಮ ಪುಣ್ಯ ಅಂತ ನಾವು ಭಾವಿಸ್ತೀವಿ. ನಮ್ಮಲ್ಲಿ ಯಾವುದೇ ಜಾತಿ ಭೇದ ಭಾವ ಅನ್ನೋದು ಯಾವುದೂ ಕೂಡ ಇರೋದಿಲ್ಲ. ಯಾಕಂತ ಹೇಳಿದ್ರೆ ಸರ್ವಧರ್ಮವು ಒಂದೇ ಅನ್ನೋ ರೀತಿಯಲ್ಲಿ ನಾವು ಇಷ್ಟು ನಿರಾಶ್ರಿತರೆಂಬ ದೇವ್ರ ಮಕ್ಕಳನ್ನ ನಾವು ನೋಡ್ಕೊಳ್ತಾ ಇದ್ದೀವಿ. ಇವತ್ತು ಕರ್ನಾಟಕದಲ್ಲಿ ಸಾಕಷ್ಟು ನಿರಾಶ್ರಿತರ ಆಶ್ರಮಗಳಿದ್ದಾವೆ. ಸೊ ಎಲ್ಲ ಕೂಡ ಅದ್ಭುತವಾದಂಥ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಸೊ ಅದಕ್ಕೆಲ್ಲ ಕನ್ನಡಿಗರ ಸಪೋರ್ಟು ಕೂಡ ಹಾಗೇ ಇದೆ. ಸರ್ಕಾರ ಇದನ್ನು ಗಮನಿಸಿ ಸಾಕಷ್ಟು ನಿರಾಶ್ರಿತರ ಆಶ್ರಮಗಳು ಕಷ್ಟದಲ್ಲಿ ನಡೀತಾ ಇದ್ದಾವೆ. ಸೊ ಅವ್ರಿಗೆಲ್ರಿಗೂ ಸಹಾಯ ಮಾಡಬೇಕು. ನಮ್ಮ ಉದ್ದೇಶ ಒಂದೇ, ಯಾವುದೇ ಜಾತಿ ಇಲ್ಲ, ಯಾವುದೇ ಭೇದ ಇಲ್ಲ, ನಾವೆಲ್ಲರೂ ಒಂದೇ ತಾಯಿಯ ಮಕ್ಕಳು. ಕಷ್ಟದಲ್ಲಿರ್ತಕ್ಕಂಥ ವ್ಯಕ್ತಿಗಳಿಗೆ ಸಹಾಯ ಮಾಡಬೇಕು ಅನ್ನೋ ಉದ್ದೇಶ ಬಿಟ್ಟರೆ ಬೇರೆ ಏನೂ ಇಲ್ಲ. ನಿಜವಾಗ್ಲೂ ಈ ನಿರಾಶ್ರಿತರ ಆಶ್ರಮಗಳು ಇರೋದ್ರಿಂದ ಕರ್ನಾಟಕದಲ್ಲಿ ಎಷ್ಟೋ ಜನ ನಿರಾಶ್ರಿತರು, ಬೀದಿಯಲ್ಲಿ ಮಲಗುವಂಥ ಅನಾಥರು, ಒಂದು ತುತ್ತು ಕಷ್ಟಪಡ್ತಿರ್ತಕ್ಕಂಥ ವ್ಯಕ್ತಿಗಳಿಗೆ ನೆಮ್ಮದಿಯ ಮುಕ್ತಿ ಸಿಗ್ತಾ ಇದೆ. ಎಷ್ಟೋ ಜನ ಅನಾಥವಾಗಿ ಸಾಯುವಂಥ ವ್ಯಕ್ತಿಗಳನ್ನ ಕರ್ಕೊಬಂದು ಅವ್ರನ್ನ ನಾವು ನೋಡ್ಕೊಳ್ತಾ ಇದ್ದೀವಿ ಅಂದರೆ ಅಲ್ಲೆಲ್ಲೋ ಭಗವಂತನ ಆಶೀರ್ವಾದ ಆಗಿರೋದ್ರಿಂದ ನಾವು ನೋಡ್ಕೊಳ್ತಾ ಇದ್ದೀವಿ ಅಷ್ಟೇ. ಸೊ ಇದಕ್ಕೆ ಎಲ್ಲರ ಬೆಂಬಲ ಸಿಗಬೇಕು. ಈಗ ಎಲ್ಲರೂ ಅನ್ಕೊಳೋ ಹಾಗೆ ಬರೀ ಒಂದು ವಿಡಿಯೋ ಮಾಡಿ ಹಾಕಿದ ತಕ್ಷಣ ಸಪೋರ್ಟ್ ಸಿಗೋದಿಲ್ಲ, ಅಥವಾ ಒಂದು ಅನಾಥಾಶ್ರಮ ಮಾಡಿದ ತಕ್ಷಣ ಹಣ ಮಾಡೋದಕ್ಕಾಗೋದಿಲ್ಲ. ಹಣ ಮಾಡೋದಕ್ಕೆ ಉದ್ದೇಶ ಇದ್ದಿದ್ರೆ ಸಾವಿರ ದಾರಿಗಳಿದೆ. ತಲೆ ಒಡೆದು ದುಡ್ಡು ಮಾಡ್ಬೋದು, ತಲೆ ಹಿಡಿದು ದುಡ್ಡು ಮಾಡ್ಬೋದು. ಬಟ್ ಇಂಥ ಜಾಗವನ್ನೇ ಅಂತ ಇಂಥ ಸೇವೆಯನ್ನೇ ಆಯ್ಕೆ ಮಾಡ್ಕೊಂಡಿದ್ದೀವಿ ಅಂದರೆ ಒಂದು ಮಾನವೀಯತೆ ದೃಷ್ಟಿಯಿಂದ, ಮನುಷ್ಯತ್ವದ ದೃಷ್ಟಿಯಿಂದ ಕರ್ನಾಟಕದಲ್ಲಿ ಇನ್ನೂ ಮನುಷ್ಯತ್ವ ಅನ್ನೋದು ಜೀವಂತವಾಗಿದೆ ಅನ್ನೋದನ್ನು ತೋರಿಸೋದಕ್ಕೆ ನಮ್ಮಂಥ ಯುವಕರು ಮುಂದಾಗ್ತಾ ಇದ್ದೀವಿ. ಸೊ ಇಂಥ ಯುವಕರಿಗೆ ಎಲ್ಲರೂ ಸಪೋರ್ಟ್ ಮಾಡಬೇಕು. ಇವತ್ತು ನಾನು ಸೇವೆ ಮಾಡ್ತಿರ್ಬೋದು, ನನ್ನಂಗೆ ಒಂದಷ್ಟು ಜನ ಸೇವೆ ಮಾಡೋದಕ್ಕೆ ಮುಂದೆ ಬರ್ತಾ ಇದ್ದಾರೆ. ಸೊ ಅವರೆಲ್ಲರಿಗೂ ಕೂಡ ನಿಂದನೆ ಕೆಲಸಗಳಾಗ್ತಾ ಇದೆ, ಅದು ಆಗಬಾರ್ದು. ಯಾಕಂದರೆ ಸಮಾಜ ಸೇವೆ ಅನ್ನೋದು ತುಂಬ ಕಠಿಣವಾದಂಥ ಕೆಲಸ. ಇದು ಒಂದು ಸರ್ಕಾರನೂ ಮಾಡೋಕ್ಕಾಗದೇ ಇರೋ ಕೆಲಸ ಅಂತ ನಾನು ನೇರವಾಗಿ ಹೇಳ್ತೀನಿ ಸರ್. ಸರ್ಕಾರ ಯಾವತ್ತೂ ಇವತ್ತವರೆಗೂ ನಮ್ಗೆ ಯಾವ ಸರ್ಕಾರನೂ ನಮ್ಗೆ ಯಾವುದು ಗಮನಿಸಿಲ್ಲ. ನಮಗೆ ಈಗ ಉದಾಹರಣೆಗೆ ಹೇಳ್ಬೇಕಂದ್ರೆ ಬೇರೆ ಕಂಟ್ರಿಗಳಲ್ಲಿ, ಬೇರೆ ದೇಶಗಳಲ್ಲಿ ನಾವು ಮಾಡುವಂಥ ಸಮಾಜ ಸೇವೆಯನ್ನೇನಾದರೂ ಅಲ್ಲಿ ಮಾಡಿದಿದ್ರೆ ಅವ್ರು ಕೊಡ್ತಾ ಇದ್ದಂಥ ಬೆಂಬಲನೇ ಬೇರೆ ಇತ್ತು. ಇವತ್ತು ಕರ್ನಾಟಕದಲ್ಲಿ ಅದು ಸಿಗ್ತಾ ಇಲ್ಲ. ಆದರೆ ಕನ್ನಡಿಗರ ಆಶೀರ್ವಾದ ಇದೆ, ಕನ್ನಡಿಗರ ಸಹಾಯ ಇದೆ, ಕನ್ನಡಿಗರ ಸಹಕಾರ ಇದೆ. ಸೊ ಪ್ರತಿಯೊಬ್ಬರು ಸಹಾಯ ಮಾಡ್ತಿರೋದ್ರಿಂದ ಇವತ್ತು ನಿರಾಶ್ರಿತರ ಆಶ್ರಮಗಳಲ್ಲಿ ಎಷ್ಟೋ ಜನ ನೆಮ್ಮದಿಯಾಗಿ ಊಟ ಮಾಡ್ತಾ ಇದ್ದಾರೆ, ನೆಮ್ಮದಿಯಾಗಿ ಮಲಗಿದ್ದಾರೆ. ನಮ್ಮ ಕಾಯಕವನ್ನು ನಾವು ನಿಲ್ಲಿಸೋದಿಲ್ಲ ಸರ್. ನಮ್ಮ ಉಸಿರಿರೋವರೆಗೂ ನಮ್ಮ ಸೇವೆ ಮುಂದುವರಿಯುತ್ತೆ. ಈ ಥರ ನಿರಾಶ್ರಿತರ ಆಶ್ರಮಗಳಿಗೆ ಎಲ್ಲರೂ ಸಪೋರ್ಟ್ ಮಾಡಿ ಅಂತ ಮನಸ್ಫೂರ್ತಿ.
ಈ ದಿನ ಸರ್ವರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನು ಕೋರ್ತಾ, ಈ ದಿನ ಒಂದು ನಮ್ಮ ಗ್ರಾಮದಲ್ಲೇ ನಮ್ಮ ಗೂಡು ನಿರಾಶ್ರಿತರ ಆಶ್ರಮವನ್ನು ನಮ್ಮ ಸ್ನೇಹಿತರಾದ ಮಂಜಣ್ಣವರು ಈ ದಿನ ಸ್ಥಾಪನೆಯನ್ನು ಮಾಡಿದ್ದಾರೆ. ಈ ಒಂದು ನಿರಾಶ್ರಿತರಿಗೆ ಯಾರು ತಂದೆ ತಾಯಿ ಕಳ್ಕೊಂಡಿರ್ತಾರೆ, ಕೆಲವರಿಗೆಲ್ಲ ಆಶ್ರಯ ನೀಡಿರಲ್ಲ. ಆಶ್ರಯ ಕಳ್ಕೊಂಡಿರೋಂಥವ್ರಿಗೆ ಒಂದು ಒಳ್ಳೆ ಉತ್ತಮ ಸೇವೆಯನ್ನು ಮಾಡೋ ಮನೋಭಾವದಿಂದ ಈ ಒಂದು ಆಶ್ರಮನ ತೆರೆದಿದ್ದಾರೆ. ಈ ಒಂದು ಆಶ್ರಮ ತೆರೆದಿದ ತಕ್ಷಣ ಸಮಾಜ ಯಾವ ರೀತಿ ನೋಡುತ್ತೆ ಅಂದರೆ, ಯಾವುದೋ ಕಂಪ್ನಿಯಿಂದನೋ ಇಲ್ಲ ಯಾರೋ ದಾನಿಗಳಿಂದನೋ ಇಲ್ಲ ಫಾರಿನ್, ಈಗ ನಮ್ಮ ಸ್ನೇಹಿತರು ಹೇಳಿದ್ರು ಫಾರಿನ್ದನೋ ಫಂಡ್ ಬಂದ್ಬಿಡುತ್ತೆ, ಸೊ ಅವರು ಓನಾಗಿ ಡೆವಲಪ್ಮೆಂಟ್ ಮಾಡ್ಕೊಳ್ಳೋಕ್ಕೆ ಈ ಥರ ಆಶ್ರಮಗಳು ತೆರೀತಾರೆ ಅಂತ ಸುಮಾರು ಒಂದು 50-60% ಮನೋಭಾವದಲ್ಲೇ ಜನಗಳು ಥಿಂಕ್ ಮಾಡ್ತಾರೆ. ದಯವಿಟ್ಟು ಯಾರೋ ಕೆಲವ್ರು ಮಾಡೋದ್ರಿಂದ ಎಲ್ಲರ ಮೇಲೂ ಆ ಒಂದು ಆಪಾದನೆನ ಸಲ್ಲಿಸಬಾರ್ದು. ಸಮಾಜದಲ್ಲಿ ಇವತ್ತು ಯಾವ ರೀತಿ ನಡ್ಕೊಂಡು ಹೋಗ್ತಾ ಇದೆ ಅಂದರೆ, ಯಾರೋ ಒಬ್ಬರು ತಪ್ಪು ಮಾಡಿಬಿಟ್ರೆ ಅದನ್ನ 100 ಜನ ತಪ್ಪಾಗಿ ನೋಡೋಂಥ ಮನೋಭಾವನ ಜನ ತ್ಯಜಿಸ್ಬಿಟ್ಟು ಈ ಥರ ಒಂದು ಸ್ವಾರ್ಥತೆಯಿಂದ ಸೇವೆ ಮಾಡೋ ಮನೋಭಾವ ಅಂತ ಯುವಕರಿಗೆ ಇನ್ನೂ ಒಂದು ನಮ್ಮ ಕೈಲಾದಂಥ ಒಂದು ಸಪೋರ್ಟನ್ನು ನೀಡ್ತಾ ಈ ಥರ ಒಂದು ಕೈಲಾಗದವ್ರಿಗೆ ಒಂದು ಉತ್ತಮ ಸೇವೆಯನ್ನು ಮಾಡ್ತಾ ಇದ್ದಾರೆ. ಇದೇ ರೀತಿ ಸೇವೆ ಮಾಡ್ಕೊಳೋಕ್ಕೆ ದೇವರವ್ರಿಗೆ ಆಯುಷು, ಆರೋಗ್ಯ ಎಲ್ಲ ಸಕಲವನ್ನು ಕರುಣಿಸ್ಲಿ. ಮತ್ತು ಯುವಕರಿಗೆ ಇದೆಲ್ಲ ಮಾದರಿ ಆಗೋಂಥ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಈಗಿನ ಕಾಲದಲ್ಲಿ ಯುವಕರು ಬೇರೆ ಬೇರೆ ಚಟುವಟಿಕೆಗಳಲ್ಲಿ ಸಮಾಜದಲ್ಲಿ ಈಗ ನೀವು ನೋಡ್ತಾ ಇರ್ತೀರ, ಮಾಧ್ಯಮ ಮಿತ್ರರು ಬೇರೆ ಬೇರೆ ಚಟುವಟಿಕೆಗಳಲ್ಲಿ ತೊಡ್ಕೊಳೋದ್ರಲ್ಲೇ ನಿರತರಾಗಿರ್ತಾರೆ. ಬೇಡದೇ ಇರೋಂತಹ ಚಟುವಟಿಕೆಗಳನ್ನು ಬಿಟ್ಟು ಈ ಥರ ಸಮಾಜಕ್ಕೆ ಒಂದು ಉತ್ತಮ ಸೇವೆಯನ್ನು ಮಾಡೋಂಥ ಮನೋಭಾವವನ್ನು ಬೆಳೆಸ್ಕೊಳ್ಳಿ ಅಂತ ಹೇಳ್ತಾ ಒಂದೆರಡು ಮಾತುಗಳಾಡೋದಕ್ಕೆ ಧನ್ಯವಾದಗಳನ್ನು ತಲುಪಿಸ್ತಾ ಇದ್ದೀನಿ.
ಮೊದಲನೇದಾಗಿ ಇವತ್ತು ಈ ದಿನ ನಮ್ಮಗೂಡು ನಿರಾಶ್ರಿತರ ಆಶ್ರಮ ಅಂತ ಏನು ನಮ್ಮ ಸ್ನೇಹಿತರಾದ ಮಂಜುನಾಥ್ ವೈದಿಕ್ ಅವರು ಪ್ರಾರಂಭ ಮಾಡಿದ್ದಾರೆ. ಇದು ಶ್ಲಾಘನೀಯವಾದ ಕೆಲಸ. ಆಮೇಲೆ ಈ ಕೆಲಸ ಎಲ್ಲರೂ ಮಾಡೋಕ್ಕಾಗಲ್ಲ, ಯಾಕಂದರೆ ನಾವು ಅದನ್ನ ಸುಮಾರು ವರ್ಷಗಳಿಂದ ನೋಡ್ಕೊಂಡು ಬರ್ತಾಯಿದ್ದೀರಿ. ನಾಡು ನುಡಿ ಜಲ ಭಾಷೆ ಅಂತಲೇ ಒದ್ದಾಡ್ಕೊಂಡು ಬಂದ. ಬಟ್ ಈಗ ಈ ಕಾರ್ಯಕ್ರಮ ಈ ಒಂದು ಪ್ರೋಗ್ರಾಮ್ ಮಾಡೋದಕ್ಕೆ ಎಲ್ಲರ ಕೈಯಿಂದನೂ ಆಗೋದು ಇಲ್ಲ. ಅದಕ್ಕೆ ಯೋಗನೂ ಇರಬೇಕು, ಆಮೇಲೆ ದೇವರ ಆಶೀರ್ವಾದ ಇದ್ದರೆ ಮಾತ್ರನೇ ಇದು ಮಾಡೋಕ್ಕಾಗೋದು. ಕೇವಲ ಒಂದಿನದಲ್ಲೇ ಎಷ್ಟೋ ಸತಿ ಊಟ ಕೊಡಬೇಕಾಗುತ್ತೆ, ಎಷ್ಟೋ ಆರೋಗ್ಯದ ಕಾಳಜಿ ವಹಿಸ್ಬೇಕಾಗುತ್ತೆ. ಅದೆಲ್ಲನೂ ತಿಳ್ಕೊಂಡ್ರೇ ಇದಾಗುತ್ತೆ. ಯಾಕಂದರೆ ಮನೆಯಲ್ಲಿ ಯಾರಾದರೂ ಒಬ್ಬರು ಅಥವಾ ಪೇರೆಂಟ್ಸ್ ಇರೋರ್ಗೆ ಮಾತ್ರ ಅನುಭವ ಆಗುತ್ತೆ. ಅವ್ರು ದೇವ್ರು ಒಳ್ಳೇದು ಮಾಡಲಿ, ಈ ಕಾರ್ಯಕ್ರಮ ಇದೇ ಥರ ಮುಂದುವರ್ಸ್ಕೊಂಡು ಹೋಗಲಿ ಅಂತ ಹೇಳ್ತಾ ಇದ್ದೀನಿ. ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನು ಕೋರೋದಕ್ಕೆ ಇಷ್ಟಪಡ್ತೇನೆ.
ನಮ್ಮಗೂಡು ನಿರಾಶ್ರಿತ ಆಶ್ರಮದ ಸಂಸ್ಥಾಪಕ ಅಧ್ಯಕ್ಷರು, ಸ್ನೇಹಿತರು ಆದ ನನ್ನ ಸಹೋದರ ಮಂಜುನಾಥ್ ವೈದಿಕರವರು ಇವತ್ತು ಹಿನ್ನಕ್ಕಿಯ ಸೂರ್ಯ ಸಿಟಿಯಲ್ಲಿ ಏನಿವತ್ತು ನಿರಾಶ್ರಿತರನ್ನು ಯಾರು ಮನೆಯಿಂದ ಹೊರಪಟ್ಟಿರ್ತಕ್ಕಂಥ ಜನನ ಕರ್ಕೊಬಂದು ಅವ್ರನ್ನ ಸೇವೆಯನ್ನು ಮಾಡ್ತಾ ಒಂದು ಒಳ್ಳೆಯ ಸೇವೆಯನ್ನು ಮಾಡ್ತಕ್ಕಂಥ ಮಂಜು ಅವ್ರಿಗೆ ಒಳ್ಳೆಯದಾಗಲಿ. ಅದೇ ರೀತಿ ಎಲ್ಲರೂ ಕೂಡ ನಮ್ಮ ತಾಲೂಕಿನ ಜನತೆ ಇಂತಹ ಒಳ್ಳೆ ಕೆಲಸಗಳಿಗೆ ಎಲ್ಲರೂ ಕೂಡ ಸಪೋರ್ಟ್ ಮಾಡೋಂಥ ಕೆಲಸವನ್ನು ಮಾಡಬೇಕು. ಅವ್ರಿಗೆ ಏನು ಬೇಕೋ ಸಹಾಯವನ್ನು ಎಲ್ಲರೂ ಕೂಡ ಸೇರಿ ಅವ್ರಿಗೆ ಸ್ವಲ್ಪ ಸಪೋರ್ಟ್ ಮಾಡಿದ್ರೆ ಅವರು ಮುಂದಿನ ದಿನಗಳಲ್ಲಿ ಇನ್ನಷ್ಟು ಒಳ್ಳೆ ಕೆಲಸನ ಮಾಡಲಿ ಅಂತೇಳಿ ಈ ಸಂದರ್ಭದಲ್ಲಿ ಕೇಳ್ಕೊಳ್ತೀನಿ.
ಹೊಸ ವರ್ಷ ಹಾಗೂ ಮಕರ ಸಂಕ್ರಾಂತಿಯ ಆರ್ಥಿಕ ಶುಭಾಶಯಗಳು. ನನ್ನ ಸ್ನೇಹಿತನಾದ ಮಂಜು ವೈದಿಕ್ ಅವರು ನಮ್ಮ ಗೂಡು ನಿರಾಶ್ರಿತರ ಆಶ್ರಮವನ್ನು ಪ್ರಾರಂಭ ಮಾಡಿದ್ದಾರೆ. ಇನ್ನೇನು ಅವರು ಒಂದು 20-22 ಜನ ಆಗಲಿದ್ದಾರೆ. ಅವ್ರಿಗೂ ಇನ್ನೂ ಉನ್ನತ ಮಟ್ಟಕ್ಕೆ ಚೆನ್ನಾಗಿ ಬೆಳೀಲಿ, ದೇವರು ಆರೋಗ್ಯ ಆಯುಷ್ ಕೊಟ್ಟು ಇನ್ನೂ ಚೆನ್ನಾಗಿ ಬೆಳೀಲಿ ಅಂತ ಆಶಿಸಿ.